ಓಂ ಶಿವಾಯ ನಮಃ, ಮಹೇಶ್ವರಾಯ ನಮಃ, ಶಂಭವೇ ನಮಃ, ಪಿನಾಕಿನೇ ನಮಃ, ಶೇಖರಾಯ ನಮಃ, ವಾಮದೇವಾಯ ನಮಃ, ವಿರೂಪಾಕ್ಷಾಯ ನಮಃ, ಕಪರ್ದಿನೇ ನಮಃ, ಶಿತಿಕಂಠಾಯ ನಮಃ, ಶಿವಪ್ರಿಯಾಯ ನಮಃ, ಉಗ್ರಾಯ ನಮಃ, ಕಾಪಾಲೇ ನಮಃ.
ಯೋ ಪಾಪಿ ಪೂಜಾರಿ, ನಿನ್ ಲೆಕ್ಕಕ್ಕೆ ಬಂದರು ಒಂದು ಗಂಟೆ ಆದರೂ ಇನ್ನೂ ಪೂಜೆ ಮಾಡದೆ ಬರೀ ಮಂತ್ರನೇ ಉದುರಿಸ್ತಾ ಇದೆಯಲ್ಲಯ್ಯ. ತಂದೆ ಮಂಜಣ್ಣ, ನನ್ನ ಪರಿಸ್ಥಿತಿ ಸ್ವಲ್ಪ ಅರ್ಥ ಮಾಡ್ಕೋ ಬಾಸು. ಫಸ್ಟ್ ಟೈಮ್ ಹೆಂಡ್ತಿನ ಹೊರಗಡೆ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿ ರೆಡಿ ಮಾಡಿಸಿದ್ದೀನಿ. ಇಲ್ಲಿ ನೋಡಿದ್ರೆ ಈ ಪೂಜಾರಪ್ಪ ಪೂಜೆನೇ ಮಾಡದೆ ಲೈಟಾಗಿ ನನ್ನ ಪ್ರಾಣ ತೆಗಿತಾ ಇದ್ದಾನಲ್ಲಪ್ಪ. ಸ್ವಲ್ಪ ಏನಾದರೂ ಪವಾಡ ಮಾಡಿ ಬೇಗ ಪೂಜೆ ಮುಗಿಸ್ಕೊಂಡ್ಬಿಡು ಪರಮಾತ್ಮ.
ಸಾಮ್ರಾಟ್, ಯಾಕೋ ಮುಖನ್ ಹೀಗೆ ಮಾಡ್ಕೊಂಡಿದ್ಯಾ? ಏನಾಗಿದೆ ನಿನ್ಗೆ?
ನನಗೇನಾಗಿದೆ ಅಮ್ಮ, ದೇವ್ರ ಹತ್ರ ಸಾಫ್ಟಾಗಿ ವರ ಕೇಳ್ತಾ ಇದ್ದೆ.
ಹೌದಾ? ಹಾಗಾದ್ರೆ ಕೇಳು ಕೇಳು. ಭಕ್ತಿಯಿಂದ ಏನೇ ಕೇಳಿದ್ರು ಭಗವಂತ ತಟ್ಟಂತ ಕೊಟ್ಬಿಡ್ತಾನಂತೆ.
ಹೌದಾ?
ಅಮ್ಮ, ಮಂಗಳಾರತಿ ಮಾಡ್ಬೋದಾ?
ಹಾ, ಮಾಡಿ ಅರ್ಚಕ್ರೆ.
ಸರಿ ತಾಯಿ. ಓಂ ಧ್ರುವಂತೆ ರಾಜ ವರುಣೋ ಧ್ರುವಂ ದೇವೋ ಬೃಹಸ್ಪತಿಃ.
ತ್ರ್ಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನಾತ್ ಮೃತ್ಯೋರ್ಮುಕ್ಷೀಯಮಾಮೃತಾತ್. ತ್ರ್ಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನಾತ್ ಮೃತ್ಯೋರ್ಮುಕ್ಷೀಯಮಾಮೃತಾತ್.
ನೀಲಕಂಠಾಯ ರುದ್ರಾಯ ವೀರಭದ್ರಾಯ ನಮೋಸ್ತುತೆ. ಕಾಲಾಯ ಕಾಲಗರ್ಭಾಯ ಕಾಲಜ್ಞಾನಾಯ ನಮೋಸ್ತುತೆ. ವೇದಾಯ ವೇದ ಬ್ರಹ್ಮಾಯ ತ್ರಯಂಬಕನೇ ನಮೋಸ್ತುತೆ. ಸರ್ವಾಯ ಸರ್ವರೂಪಾಯ ಸರ್ವೇ.
ಪ್ರಸಾದನ ಮನೆಗೆ ತಲುಪಿಸ್ತೀನಿ.
ಸರಿ ಅರ್ಚಕ್ರೆ, ನಾವೇನು ಹೊರಡ್ತೀವಿ.
ಹಾಗೆ ದೇವ್ರು ಒಳ್ಳೇದು ಮಾಡಲಿ.
ಅಬ್ಬಾ, ಅಂತೂ ಮುಗೀತಲ್ಲ ಅಮ್ಮ. ನಾವೀಗ ಮನೆಗೆ ಹೊರಡೋದೇ ಅಲ್ವಾ?
ಯಾಕೋ ಸಾಮ್ರಾಟ್ ಹೀಗಾಡ್ತಿದ್ಯಾ? ದೇವಸ್ಥಾನಕ್ಕೆ ಬಂದು ಪ್ರದಕ್ಷಿಣೆ ಮಾಡದೆ ಹಾಗೆ ಹೋಗ್ಬಿಡ್ತಾರಾ? ಪ್ರದಕ್ಷಿಣೆ ಹಾಕ್ಬಿಟ್ಟು ಆಮೇಲೆ ಹೋಗೋಣ ಬಾ.
ಪ್ರದಕ್ಷಿಣೆ ಹಾಕ್ಲೇಬೇಕಮ್ಮ?
ಖಂಡಿತ ಹಾಕ್ಲೇಬೇಕು ಮಗ್ನೆ. ತಗೋ ಫೋನ್, ಆನ್ ಮಾಡಬಾರ್ದು.
ನಾವು ಇಲ್ಲಿಗೆ ಬಂದಾಗಲೇ ಐದು ದಿನ ಆಯ್ತು. ಎಷ್ಟು ದಿನ ಅಂತ ಬೀಗರ ಮನೇಲಿ ಬಿಟ್ಟಿ ತಿನ್ಕೊಂಡಿರೋದು? ನಾಳೆನೇ ಹೊರಟ್ಬಿಡೋಣ.
ಈಗ ಅಲ್ಲೋಗಿ ಏನ್ ಮಾಡ್ತೀರಾ? ಇನ್ನೊಂದ್ ಎರಡ್ ದಿನ ಇಲ್ಲೇ ಇದ್ದು ಹೋಗೋಣ ಬಿಡಿ.
ಬಂದಿದ್ದು ಎರಡೇ ದಿನಕ್ಕೆ ಮನೆ ಮುರಿಯೋ ಕೆಲಸ ಮಾಡ್ದೋಳು ನೀನು. ಇನ್ನು ನಿನ್ನ ಮಾತು ಕೇಳಿ ನಾವು ಇಲ್ಲೇ ಇದ್ರೆ ಇಡೀ ಮನೆನೇ ಹಾಳು ಮಾಡ್ಬಿಡ್ತೀಯ ನೀನು.
ರಾಮಣ್ಣ,
ಬನ್ನಿ ಯಜಮಾನ್ರೆ.
ಗಂಡ ಹೆಂಡತಿ ಬಿಡುವಾಗಿದ್ರೆ ಸ್ವಲ್ಪ ಮಾತಾಡೋದಿತ್ತು.
ಓ, ನಮ್ಗೇನು ಕೆಲಸನ ಕಾರ್ಯನ, ಬಿಡುವಾಗೇ ಇದ್ದೀವಿ. ಹೇಳಿ ಯಜಮಾನ್ರೆ.
ರಮಣ, ಈ ಮನೆಯಲ್ಲಿ ನಡೆದಿರೋ ಅನಾಹುತದ ಬಗ್ಗೆ, ಮುಂದೆ ಆಗೋ ಅನಾಹುತದ ಬಗ್ಗೆ ನನಗೆ ಅರಿವಿದೆ ರಾಮಣ್ಣ. ಅದರಿಂದ ಯಾರಿಗೂ ಸಮಸ್ಯೆ ಆಗಬಾರ್ದಲ್ವಾ?
ಈಗ ಅಂಥದ್ದು ಏನಾಗ್ಬೋದು ಅಂತ ನಿಮ್ಮ ಆತಂಕ?
ಹೀಗೆ ಆಗುತ್ತೆ ಅಂತ ಹೇಗೆ ಹೇಳಲಿ ನಾನು? ಅದಕ್ಕೆ ನಾನು ನಿಮ್ಗೊಂದು ಸಲಹೆ ಕೊಡೋಣ ಅಂತ ಬಂದಿದ್ದೀನಿ.
ದುಡ್ಡು ಕಾಸು ಬರೋ ಅಂತ ಏನಾದ್ರೂ ಸಲಹೆ ಇದ್ರೆ ಹೇಳಿ ಯಜಮಾನ್ರೆ. ಒಂದೇ ಏಟ್ಗೆ ನಮ್ ದರಿದ್ರ ಎಲ್ಲ ಕೊಚ್ಕೊಂಡು ಹೊಟ್ಟೋಗ್ಬಿಡ್ಬೇಕು.
ಅಂತ ಯಾವ ಸಲಹೆನೂ ಕೊಡೋಕೆ ನನಗೆ ಬರಲ್ಲ ತಾಯಿ. ಮೇಲಾಗಿ ಅಂಥದ್ರ ಬಗ್ಗೆ ನನಗೆ ಗೊತ್ತೂ ಇಲ್ಲ. ನಾನು ನಿಮ್ಮ ಹತ್ರ ಬಂದಿರೋದು ಬೇರೆ ವಿಚಾರವಾಗಿ.
ಅದೇನ್ ವಿಚಾರ ಅಂತ ಹೇಳಿ.
ನೀವು ಆದಷ್ಟು ಬೇಗ ತುಳಸಿಗೆ ಗಂಡು ಹುಡುಕಿ ಮದುವೆ ಮಾಡಿಬಿಡಿ.
ತಾಳಿ ತಗೊಳಕ್ಕೂ ನಮ್ಮ ಹತ್ರ ದುಡ್ಡಿಲ್ಲ ಯಜಮಾನ್ರೆ. ಹೀಗಿರುವಾಗ ತುಳಸಿ ಮದ್ವೆ ಹೇಗ್ ಮಾಡಕ್ ಸಾಧ್ಯ ನೀವೇ ಹೇಳಿ.
ತುಳಸಿ ಮದುವೆ ವಿಚಾರವಾಗಿ ಜಾಸ್ತಿ ಯೋಚನೆ ಮಾಡಬೇಡಿ. ಎಷ್ಟೇ ದುಡ್ಡು ಖರ್ಚಾದರೂ ನಾನು ಕೊಡ್ತೀನಿ. ಆದರೆ ಅವಳಿಗೆ ಬೇಗ ಗಂಡು ಹುಡುಕಿ ಮದುವೆ ಮಾಡ್ಬೇಕು ನೀವು.
ನೀವ್ ತುಳಸಿ ಮದ್ವೆಗೆ ಎಲ್ಲಾ ಖರ್ಚು ವೆಚ್ಚ ನೋಡ್ಕೊಂತೀನಿ ಅಂತ ಅಂದ್ಬಿಟ್ರೆ ನಾನ್ ಬೇಗ ತುಳಸಿಗೆ ಒಂದ್ ಒಳ್ಳೆ ಗಂಡು ಹುಡುಕ್ಬಿಟ್ಟು ಮದ್ವೆ ನಿಶ್ಚಯ ಮಾಡ್ಬಿಡ್ತೀನಿ.
ಲೇ, ನನ್ನ ಮಗಳ ಮದುವೆಗೆ ಅವ್ರು ಯಾಕೆ ದುಡ್ಡು ಖರ್ಚು ಮಾಡಬೇಕು?
ಅವ್ರು ಮಾಡಲ್ಲ ಅಂತಂದ್ರೆ ನೀವ್ ಮಾಡ್ತೀರಾ? ಹೇಳ್ರಿ, ನೀವ್ ಮಾಡ್ತೀರಾ?
ಮಗಳು ರಿಜಿಸ್ಟರ್ ಮದ್ವೆ ಆಗ್ತೀನಿ ಅಂತಂದ್ರು ಹಾರ ತಗೊಳಕ್ಕೂ ಕಾಸಿಲ್ಲ ನಿಮ್ಮ ಹತ್ರ. ಸುಮ್ನೆ ಯಜಮಾನ್ರು ಹೇಳ್ದಾಗ ಕೇಳಿ, ಮಗಳು ಮದ್ವೆನಾದ್ರೂ ಆಗತ್ತೆ.
ಅಲ್ವೇ
ರಾಮಣ್ಣ, ಇದೇ ವಿಷಯ ಇಟ್ಕೊಂಡು ಇಬ್ರು ಕಿತ್ತಾಡ್ಬಿಡಿ. ತಡ ಮಾಡದೆ ತುಳಸಿಗೆ ಹುಡುಗನ ಹುಡುಕಿ, ನಾನಿರ್ತೀನಿ ನಿಮ್ಮ ಜೊತೆ.
ಸರಿ ಯಜಮಾನ್ರೆ, ನೀವು ಹೇಗೆ ಹೇಳ್ತಿರೋ ಹಾಗೆ.
ಸರಿ, ನಾನಿನ್ ಬರ್ತೀನಿ. ನಾನೀಗ ಬಂದು ನಿಮ್ಮ ಹತ್ರ ಮಾತಾಡಿದ ವಿಷಯ ನಮ್ಮ ಮೂರು ಜನದ ಮಧ್ಯದಲ್ಲೇ ಇರಲಿ.
ಆಯ್ತು ಯಜಮಾನ್ರೆ.
ಮೊದಲನೇ ಸಲ ಇಬ್ರು ಒಟ್ಟಿಗೆ ದೇವಸ್ಥಾನಕ್ಕೆ ಬರೋದಕ್ಕೆ ನಿರ್ಧಾರ ಮಾಡಿದ್ವಿ. ಅಟ್ಲೀಸ್ಟ್ ಅವ್ರು ಬರೋ ತನಕನಾದ್ರೂ ವೇಟ್ ಮಾಡ್ತೀನಿ.
ಏ ಸಾಮ್ರಾಟ್,
ಮಾ
ಯಾಕೋ ಅಲ್ಲೇ ನಿಂತ್ಬಿಟ್ಟೆ? ದೇವರಿಗೆ ಪ್ರದಕ್ಷಿಣೆ ಹಾಕುವಾಗ ನಮ್ಮ ಮನ್ಸಲ್ಲಿರೋ ಆಸೆನ ದೇವ್ರಿಗೆ ಹೇಳ್ಕೊಳ್ತಾ ಪ್ರದಕ್ಷಿಣೆ ಹಾಕಿದ್ರೆ ಅದನ್ನ ಆದಷ್ಟು ಬೇಗ ನೆರವೇರಿಸ್ತಾನಂತೆ. ಅದನ್ ಬಿಟ್ಟು ನೀನು ನನ್ನ ನೋಡ್ಕೊಂಡು ನಿಂತಿದ್ಯಲ್ಲೋ?
ಮಾ, ತಾಯಿ ದೇವ್ರ ಮುಂದೆ ಬೇರೆ ದೇವ್ರು ಉಂಟಾ? ಅದಕ್ಕೆ ನಾನು ನಿನ್ನ ನೋಡ್ತಾ ನಿಂತ್ಬಿಟ್ಟೆ.
ಸಾಮ್ರಾಟ್, ನಿನಗೆ ನನ್ನ ಕಂಡ್ರೆ ಎಷ್ಟು ಪ್ರೀತಿ ಇದೆ, ನನ್ನ ಬಗ್ಗೆ ಎಷ್ಟು ಗೌರವ ಇದೆ ಅಂತ ನನಗೆ ಗೊತ್ತಪ್ಪ. ನಿನಗೆ ನನ್ನ ಬಿಟ್ಟರೆ ಬೇರೆ ಪ್ರಪಂಚನೇ ಇಲ್ಲ ಅನ್ನೋದು ನನಗೆ ಗೊತ್ತು. ಆದ್ರೂ ನಮಗಿಂತ ದೊಡ್ಡೋರು ಆ ಭಗವಂತ ಅನ್ನೋ ನಿಧಾನಲ್ವಾ? ಬಾ, ಪ್ರದಕ್ಷಿಣೆ ಹಾಕೋಣ.
ನಮ್ಮಮ್ಮನ ಥರ ಇಷ್ಟು ನಿಧಾನಕ್ಕೆ ಪ್ರದಕ್ಷಿಣೆ ಹಾಕ್ತಾ ಹೋದ್ರೆ ಬಹುಶಃ ಇವತ್ತು ಇಲ್ಲೇ ಕತ್ತಲಾಗಿ ಬೆಳಕಾಗ್ಬಿಡುತ್ತೆ. ಆಮೇಲೆ ಮನೇಲಿ ನನಗೋಸ್ಕರ ಕಾಯ್ತಾ ಇರೋ Urmila ನನ್ನ ಜೊತೆ ಮಾತಾಡೋದೇ ನಿಲ್ಲಿಸ್ಬಿಡ್ತಾಳೆ. ಏನಪ್ಪಾ ಮಾಡೋದೀಗ? ಏನಾದ್ರೂ ಮಾಡಿ ಬೇಗ ಪ್ರದಕ್ಷಿಣೆ ಮುಗಿಸ್ಬೇಕಲ್ಲ.
ಏ ಸಾಮ್ರಾಟ್,
ಅಮ್ಮ,
ಏನ್ ಮಾಡ್ತಿದ್ಯಪ್ಪ?
ಪ್ರದಕ್ಷಿಣೆ ಹಾಕ್ತಾ ಇದ್ದೀನಿ ಮಾ.
ಪ್ರದಕ್ಷಿಣೆನ ಯಾರಾದ್ರೂ ಹೀಗೆ ಓಡ್ಕೊಂಡು ಮಾಡ್ತಾರ ಸಾಮ್ರಾಟ್? ನೋಡಪ್ಪ, ನೀನು ಆದಷ್ಟು ಬೇಗ ಮನೆಗೆ ಬಂದ್ರೆ ನಿನ್ನ ಕೈಲಿ ಹೆಜ್ಜೆ ನಮಸ್ಕಾರ ಹಾಕ್ಸ್ತೀನಿ ಅಂತ ಆ ದೇವ್ರ ಹತ್ರ ಹರಕೆ ಮಾಡ್ಕೊಂಡಿದ್ದೀನಿ.
ಏನ ಹೆಜ್ಜೆ ನಮಸ್ಕಾರನಾ?
ಹ್ಞೂ ಕಣೋ, ಹೆಜ್ಜೆ ನಮಸ್ಕಾರನೇ. ನೋಡು, ನೀನು ಹೀಗೆ ಓಡೋದನ್ ಬಿಟ್ಟು ಹೆಜ್ಜೆ ಮೇಲೆ ಹೆಜ್ಜೆ ಹಾಕೊಂಡು ನಮಸ್ಕಾರ ಮಾಡ್ಬಿಡಪ್ಪ.
ಅಲ್ಲಮ್ಮ, ಅದು
ಸಾಮ್ರಾಟ್, ನಾ ಹೇಳ್ದ ಕೇಳ್ತೀಯೋ ಇಲ್ವೋ?
ಸರಿ, ಕೇಳ್ತೀನಿಮ್ಮ.
ಹಾಗಾದ್ರೆ ಹೆಜ್ಜೆ ನಮಸ್ಕಾರ ಹಾಕು, ನಡಿ.
ಈ ರೌಡಿ ಯಜಮಾನ್ರು ಮನೆಗೆ ಬಂದ್ರಾ ಇಲ್ವಾ ಅಂತ ಒಂದ್ಸಲ ಅಕ್ಕನಿಗೆ ಫೋನ್ ಮಾಡಿ ಕೇಳೋದು ಒಳ್ಳೇದು.
ಹಲೋ, ಹೇಳು ಊರ್ಮಿಳಾ.
ಅಕ್ಕ, ನಮ್ಮ ರೌಡಿ ಯಜಮಾನ್ರು ಮನೆಗೆ ಬಂದ್ರಾ?
ಇನ್ನೂ ಬಂದಿಲ್ಲ ಊರ್ಮಿಳಾ.
ಇಷ್ಟೊತ್ತಿಗೆ ಅವ್ರು ಬರ್ಬೇಕಿತ್ತಲ್ವಾ?
ಊರ್ಮಿಳಾ, ಅತ್ತೆ ಬೇರೆ ಮನೇಲಿಲ್ಲ. ಬಹುಶಃ ಸಾಮ್ರಾಟ್ ಏನಾದ್ರು ಅವ್ರ ಜೊತೆ ಹೋಗಿದಾನ ಅಂತ.
ಏ ಇಲ್ಲ ಇಲ್ಲ ಅಕ್ಕ, ನಾನು ಅವ್ರಿಗೆ ನಿಮ್ಮ ಮುಂದೆನೆ ಫೋನ್ ಮಾಡಿದ್ನಲ್ಲ, ಫ್ರೆಂಡ್ ಮೀಟ್ ಮಾಡಕ್ ಹೋಗಿದ್ದೀನಿ, ಇನ್ನೇನು ಬಂದ್ಬಿಡ್ತೀನಿ ಅಂತಾನೆ ಹೇಳಿದ್ರು.
ಅದು ಹಾಗಲ್ಲ ಊರ್ಮಿಳಾ.
ಅಕ್ಕ, ಅವ್ರು ನನ್ನ ಹತ್ರ ಖಂಡಿತವಾಗ್ಲೂ ಸುಳ್ಳು ಹೇಳಲ್ಲ, ಅವ್ರ ಫ್ರೆಂಡ್ನ ಮೀಟ್ ಮಾಡಕ್ಕೆ ಹೋಗಿರ್ತಾರೆ. ಅಕ್ಕ, ಅವ್ರ ಮನೆಗೆ ಬಂದ ತಕ್ಷಣನೇ ನಾನು ಅವ್ರಿಗೋಸ್ಕರ ದೇವಸ್ಥಾನದಲ್ಲಿ ವೇಟ್ ಮಾಡ್ತಾ ಇದ್ದೀನಿ, ಬೇಗ ಹೋಗು ಅಂತ ಕಳಿಸ್ಕೊಡಿ.
ಸರಿಮಾ.
ಎಷ್ಟೊತ್ತು ಅಂತ ನಾನು ಹಿಂಗೆ ಸುಮ್ಮನೆ ಕೂತ್ಕೊಳ್ಳೋದು? ಅಟ್ಲೀಸ್ಟ್ ನಮ್ಮ ರೌಡಿ ಯಜಮಾನ್ರು ಬರೋ ತನಕ ದೇವಸ್ಥಾನಕ್ಕೆ ಪ್ರದಕ್ಷಿಣೆನಾದರೂ ಹಾಕ್ಬೋದು.
ಏ ಸಾಮ್ರಾಟ್,
ಅಮ್ಮ,
ಏನು ಮಾಡ್ತಿದ್ಯಾ ನೀನು? ಬಾ ಹಿಂದಕ್ಕೆ.
ಏ ಅಮ್ಮ, ದೇವ್ರಿಗೆ ಉಲ್ಟಾ ಪ್ರದಕ್ಷಿಣೆ ಎಲ್ಲ ಮಾಡಬಾರ್ದು ಮಾ, ತಪ್ಪು. ನೀ ಸುಮ್ಮನೆ ಬಾ.
ಏ ಕಳ್ಳ, ಹಾಗೆ ದೇವ್ರನ್ನ ಯಾಮಾರಿಸ್ಲೂಬಾರ್ದು, ಬಾರೋ ಹಿಂದಕ್ಕೆ ಬಾ ಅಂದೆ. ಹ್ಮ್, ಈಗ ಇಲ್ಲಿಂದ ಶುರು ಮಾಡು, ಶುರು ಮಾಡು.
ಅಮ್ಮ, ನನಗೆ ಇಷ್ಟು ಸ್ಲೋ ಆಗೆಲ್ಲ ಪ್ರದಕ್ಷಿಣೆ ಮಾಡಕ್ ಆಗಲ್ಲಮ್ಮ, ನಾನು ಇಲ್ಲೇ ಸ್ಟಾಪ್ ಮಾಡ್ತೀನಿ.
ಅಯ್ಯೋ ದೇವ್ರೆ, ಬಿಡ್ತು ಬಿಡ್ತು ಅನ್ನೋ. ದೇವ್ರ ವಿಚಾರದಲ್ಲಿ ಹಾಗೆಲ್ಲ ಹೇಳ್ಬಾರ್ದಪ್ಪ. ನೋಡು, ಎರಡು ಸುತ್ತು ಹಾಕಿದ್ಯಾ, ಇನ್ನು ಒಂದ್ ಸುತ್ತು ಕಣೋ, ಮೂರಕ್ಕೆ ಮುಕ್ತಾಯ ಆಗುತ್ತೆ. ಆಗಲ್ಲ ಅಂತ ಹೇಳ್ಬಾರ್ದು. ನಡಿ ನಡಿ.
ಸರಿ, ನಿನಗೋಸ್ಕರ ಇನ್ನು ಒಂದೇ ಒಂದು ಸುತ್ತು.
ಹ್ಮ್, ಒಂದ್ ಸುತ್ತು ನಡಿ ನಡಿಯೋ.
ಭಗವಂತ, ಯಾಕಪ್ಪ ಒನ್ ಡೇ ಕತೆಲೂ ಇಷ್ಟು ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಕೊಡ್ತಾ ಇದೀಯಾ? ತಾಯಿ ಮಗ ಬಂದಿರೋ ದೇವಸ್ಥಾನಕ್ಕೆ ಹೆಂಡ್ತಿನೂ ಬರ್ಬೇಕೇನಪ್ಪ? ಯಾಕಪ್ಪ ಇಂಥ ತರಲೆ ಕೆಲಸ ಮಾಡ್ತೀಯ? ಮೊದಲೇ ಊರ್ಮಿಳ ಹತ್ರ ಫ್ರೆಂಡನ್ನ ಮೀಟ್ ಮಾಡಕ್ ಬಂದಿದ್ದೀನಿ ಅಂತ ಸುಳ್ಳು ಹೇಳಿದ್ದೀನಿ. ಏನಾದರೂ ಮಾಡಿ ನಾನು ಅವಳಿಗೆ ಅಮ್ಮನ ಜೊತೆ ದೇವಸ್ಥಾನಕ್ಕೆ ಬಂದಿರೋದು ಗೊತ್ತಾಗದೇ ಇರೋ ಹಾಗೆ ಮಾಡಬೇಕು. ಏನು ಮಾಡಲಿ? ಹಾಂ, ಏನು ಮಾಡಲಿ?
ಅಮ್ಮ, ನಿನ್ ಕಷ್ಟ ನನ್ ಕೈಲಿ ನೋಡಕ್ಕಾಗ್ತಾ ಇಲ್ಲಮ್ಮ ಪಾಪ.
ಹ್ಮ್,
ನೀನ್ ನನಗೋಸ್ಕರ ಎಷ್ಟು ಕಷ್ಟ ಪಡ್ತಾ ಇದೀಯಾ?
ನಾನೇನೋ ಕಷ್ಟಪಡ್ತಾ ಇದ್ದೀನಿ.
ಏ ಕಷ್ಟ ಪಡ್ತಾ ಇದೀಯಮ್ಮ. ಈಗ ನೋಡು, ನಾನು ಹೆಜ್ಜೆ ನಮಸ್ಕಾರ ಹಾಕೊಂಡ್ ಬರ್ತಾ ಇದ್ದೀನಿ, ನೀ ನನ್ನ ಹಿಂದೆನೆ ಗೆಜ್ಜೆ ಸೌಂಡ್ ಮಾಡ್ಕೊಂಡು ನನ್ನ ಹಿಂದೆನೆ ಪ್ರದಕ್ಷಿಣೆ ಆಗ್ತಾ ಇದೀಯ. ಈಗ ನಿನ್ ಪ್ರದಕ್ಷಿಣೆ ನಾನೇ ಹಾಕ್ತೀನಿ, ನೀನ್ ಬಾ.
ಅಯ್ಯೋ, ಅದು ಹಾಗಲ್ಲ ಕಣೋ. ನಾನು ಸಾಮ್ರಾಟ್, ನನ್ನ ಮಾತು ಕೇಳು.
ಅಮ್ಮ ನೀ ಸುಮ್ಮನೆ ಬಾ.
ಲೇ ಸಾಮ್ರಾಟ್, ಸಾಮ್ರಾಟ್, ಓ ಸಾಮ್ರಾಟ್,
ಅಮ್ಮ,
ಅಲ್ಲ ಕಣೋ, ಇನ್ನೊಂದ್ ಸುತ್ತು ಪ್ರದಕ್ಷಿಣೆ ತಾನೆ, ನಾನೇ ಹೇಗೋ ಹಾಕ್ತಾ ಇದ್ದೆ.
ಅಯ್ಯೋ ಅಮ್ಮ, ನಿನ್ನ ಮಗ ನಾನು ಇನ್ನ ಬಾಳಿ ಬದುಕ್ಬೇಕಲ್ವಾ, ನನಗೆ ಇನ್ನೂ ಸ್ವಲ್ಪ ಆಯಸ್ ಬೇಕು, ನಾನೇ ಪ್ರದಕ್ಷಿಣೆ ಹಾಕ್ತೀನಿ. ಹಾ,
ಎಂಥವನು ನನ್ನ ಮಗ. ಈ ಅಮ್ಮನಿಗೋಸ್ಕರ, ಅಮ್ಮನ ಸ್ವಾಭಿಮಾನಕ್ಕೋಸ್ಕರ ಕೊಲೆ ಮಾಡ್ತಾನೆ. ಅಮ್ಮನಿಗೆ ಒಂಚೂರು ನೋವಾದರೂ ತಡೆಯಲ್ಲ. ಭಗವಂತ, ನನ್ನ ಮಗ ಯಾವಾಗಲೂ ನಗ್ನಗ್ತಾ ಇರಬೇಕು, ಯಾವಾಗಲೂ ಖುಷಿ ಖುಷಿಯಾಗಿ ಸಂತೋಷವಾಗಿರ್ಬೇಕು. ನನ್ನ ಮಗ ಚೆನ್ನಾಗಿರ್ಲಪ್ಪ, ಚೆನ್ನಾಗಿರ್ಲಿ.
ನಾನು ಡೈರೆಕ್ಟಾಗಿ ಇವಳು ಎದುರಿಗೆ ಹೋದ್ರೆ ಹಂಡ್ರೆಡ್ ಪರ್ಸೆಂಟ್ ಸಿಗಾಕೋತೀನಿ. ಏನು ಮಾಡಲಿ, ಎಲ್ಲಪ್ಪ ಇವಳು?
ಆ ಎಸ್ಕೇಪ್. ಏ ಕಿರಿಕು, ನಿಂತ್ಕೋ.
ರೀ ರೌಡಿ ಯಜಮಾನ್ರೆ, ಅಬ್ಬಾ ಅಂತೂ ಬಂದ್ರಲ್ಲ.
ಬರ್ದೆ ಎಲ್ಲೋಗ್ತಾ ಇದ್ದೆ?
ಅದ್ ಸರಿ, ಯಾಕೆ ನಿಮ್ ಫೋನ್ ಸ್ವಿಚ್ ಆಫ್ ಮಾಡ್ಕೊಂಡಿದ್ದೀರಾ?
ಅದು ಫೋನು ಬ್ಯಾಟ್ರಿ ಲೋ ಇತ್ತು, ಸ್ವಿಚ್ ಆಫ್ ಆಗ್ಬಿಟ್ಟಿದೆ.
ಹೋಗ್ಲಿ ಬಿಡಿ. ಅದ್ ಸರಿ, ನಾನ್ ಈ ದೇವಸ್ಥಾನಕ್ಕೆ ಬರ್ತೀನಿ ಅಂತ ನಿಮ್ಮ ಹತ್ರ ಹೇಳೇ ಇರ್ಲಿಲ್ವಲ್ಲ, ನಿಮ್ಗೆ ಹೇಗ್ ಗೊತ್ತಾಯ್ತು?
ಏ ವೆರಿ ಸಿಂಪಲ್, ಈ ರೋಡಲ್ಲಿ ನಿಂತರ ಎರ್ರ ಬಿರಿ ಕೋತಿಗಳು ಕಾಣಿಸ್ತು, ಅದಕ್ಕೆ ನೀನು ಇಲ್ಲೇ ಇರ್ತೀಯ ಅಂತ ಕನ್ಫರ್ಮ್ ಆಯ್ತು, ಅದಕ್ಕೆ ಬಂದೆ.
ರೀ
ಏ ಮತ್ತಿನ್ನೇನೆ, ಮನೇಲಿ ನೀನು ಈ ದೇವಸ್ಥಾನಕ್ಕೆ ಹೋಗ್ತೀನಿ ಅಂತ ಹೇಳಿದ್ಮೇಲೆ ನನಗೆ ಅಷ್ಟು ಗೊತ್ತಾಗಲ್ವಾ?
ಹೌದಲ್ವಾ? ಸರಿ ಸರಿ, ಬನ್ನಿ ಪ್ರದಕ್ಷಿಣೆ ಹಾಕೋಣ.
ಅದು ನಾನು ಆಗ್ಲೇ ಹಾಕಾಯ್ತು.
ಏನು ಆಗ್ಲೇ ಪ್ರದಕ್ಷಿಣೆ ಹಾಕ್ಬಿಟ್ರಾ? ಅಲ್ಲ ರೀ, ನೀವ್ ಇಲ್ಲಿಗೆ ಬರ್ತಾ ಇರೋದು ಈಗಲ್ವಾ?
ಹೌದು ಹೌದು ಹೌದಲ್ವಾ? ನಾನು ಬರ್ತಾ ಇರೋದು ಈಗ. ಪ್ರದಕ್ಷಿಣೆ ಹಾಕೋದು ಹೇಗೆ ಸಾಧ್ಯ? ಎಲ್ಲ ನನ್ನ ಭ್ರಮೆ.
ಹೋಗ್ಲಿ ಬಿಡಿ. ಅದ್ ಸರಿ, ಹಣೆಗೆ ಕುಂಕುಮ ಬೇರೆ ಹಚ್ಕೊಂಡ್ಬಿಟ್ಟಿದ್ದೀರಾ?
ಆ ಅದು ದೇವಸ್ಥಾನಕ್ಕೆ ಬರ್ತಾ ಇದ್ದಲ್ಲ, ಭಕ್ತಾದಿಗಳು ಕೊಟ್ರು, ಬೇಡ ಅನ್ಬಾರ್ದಲ್ವಾ, ಅದಕ್ಕೆ ಇಸ್ಕೊಂಡ್ಬಿಟ್ಟು ಹಾಕೊಂಬಿಟ್ಟೆ.
ಒಳ್ಳೇದಾಯ್ತು, ಬನ್ನಿ ಒಟ್ಟಿಗೆ ಪ್ರದಕ್ಷಿಣೆ ಹಾಕೋಣ. ರೀ ರೌಡಿ ಯಜಮಾನ್ರೆ, ಏನ್ರಿ ಯೋಚನೆ ಮಾಡ್ತಿದ್ದೀರಾ?
ಏನಿಲ್ಲ, ಯಾವ ಟೈಪಲ್ಲಿ ಪ್ರದಕ್ಷಿಣೆ ಮಾಡ್ಬೋದು ಅಂತ ಯೋಚನೆ ಮಾಡ್ತಾ ಇದ್ದೆ.
ನಿಮ್ಗೇನಾದ್ರೂ ಹರಕೆ ಇದ್ರೆ ಹೆಜ್ಜೆ ನಮಸ್ಕಾರ ಮಾಡ್ಬೋದು, ಇಲ್ಲ ಉರುಳು ಸೇವೆನೂ ಮಾಡ್ಬೋದು.
ಏ ಆ ಥರ ಹರಕೆ ಏನಿಲ್ಲ. ಸರಿ, ಯಾವುದೊಂದು ಪ್ರದಕ್ಷಿಣೆ ಹಾಕೋಣ ಬಾ.
ಹ್ಮ್ ಬನ್ನಿ.
ಕಿರಿಕೋ, ನಾವು ಪ್ರದಕ್ಷಿಣೆ ಹಾಕಿದ್ ಸಾಕು, ಬಾ ಮನೆಗೆ ಹೋಗೋಣ.
ಹ್ಮ್ ರೀ ಏನ್ರಿ ಹೇಳ್ತಾ ಇದ್ದೀರಾ? ಬನ್ನಿ ಮೊದಲು ಅರ್ಚನೆ ಮಾಡ್ಸೋಣ.
ಮತ್ತೆ ಅರ್ಚನೆನಾ?
ಏನಂದ್ರಿ, ಮತ್ತೆ ಅರ್ಚನೆನಾ?
ಅದು ಪ್ರದಕ್ಷಿಣೆ ಹಾಕಿದ್ರೆ ಸಾಕಲ್ವಾ? ಈ ಅರ್ಚನೆ ಎಲ್ಲ ಯಾಕೆ ಅಂತ ಹೇಳಕ್ ಬಂದೆ ಅಷ್ಟೇ.
ಜೋ ನೀವೊಬ್ರು ಪ್ರದಕ್ಷಿಣೆ ಅರ್ಚನೆ ಆಗ್ಬಿಡತ್ತಾ? ಸುಮ್ನೆ ಬನ್ರಿ.
ಇಲ್ಲಿಗೆ ಗೋವಿಂದ ಗೋವಿಂದ ಗೋವಿಂದ.